ಎಲ್ಲರಿಗೂ ನಮಸ್ಕಾರ.
ಅಮೃತವರ್ಷಿಣಿ ಶ್ರೀಮಾತೆ ಜಗನ್ಮಾತೆಯ ಪ್ರತಿರೂಪ. ಕೆಲವರ ಪಾತ್ರ ನಮ್ಮ ಜೀವನದಲ್ಲಿ ಕ್ಷಣಿಕ. ಶ್ರೀರಾಮಕೃಷ್ಣರು ಪೂರ್ವ ಬಂಗಾಳದ ಕಡೆಯವರಾದ ಭೈರವಿ ಬ್ರಾಹ್ಮಣಿಯನ್ನು ದಕ್ಷಿಣೇಶ್ವರದಿಂದ ಗುರುವಾಗಿ ಕಾಮರಾಪುರಕ್ಕೆ ಕರೆತಂದಿದ್ದರು. ಆಕೆ ಅವರಿಗೆ ವೈಷ್ಣವ ತಾಂತ್ರಿಕ ಸಾಧನೆಗಳನ್ನು ಕಲಿಸ್ತಾ ಇದ್ದರು. ಭೈರವಿಯವರು ಶಾರದೆಯನ್ನು ತನ್ನ ಸ್ವಂತ ಸೊಸೆ ಎಂಬುವಷ್ಟು ವಿಶ್ವಾಸದಿಂದ ನೋಡಿಕೊಳ್ತಾ ಇದ್ದರು. ಶಾರದೆಯೂ ಸಹ ಅವರನ್ನು ತನ್ನ ಅತ್ತೆಯನ್ನು ಕಾಣುವಷ್ಟೇ ಗೌರವದಿಂದ ನಡೆದುಕೊಳ್ಳುತ್ತಾ ಇದ್ದರು. ಒಂದು ದಿನ ಭೈರವಿ ಪಲ್ಯವನ್ನು ಮಾಡಿ ಅದನ್ನು ಶಾರದೆಯವರಿಗೂ ಹಾಗೂ ಲಕ್ಷ್ಮಿಯ ತಾಯಿಗೂ ಬಡಿಸಿ ಅದರ ರುಚಿಯ ಬಗ್ಗೆ ಕೇಳಿದರು. ಭೈರವಿ ಬಂಗಾಳದ ಕಡೆಯವರಾದ್ದರಿಂದ ಮೆಣಸಿನಕಾಯಿಯನ್ನು ಹೆಚ್ಚು ಬಳಸ್ತಾ ಇದ್ದರು. ಲಕ್ಷ್ಮೀ ತಾಯಿ ಪಲ್ಯವನ್ನು ಬಾಯಿಗೆ ಹಾಕಿದ್ದೇ ತಡ, ಅಬ್ಬಬ್ಬಾ ಉರಿ ಖಾರ ಎಂದು ಕೂಗಿಕೊಂಡರು. ಆದರೆ ಶಾರದೆಯವರು ಮಾತ್ರ ಭೈರವಿಯ ಕೋಪಕ್ಕೆ ಗುರಿಯಾಗಬಾರದೆಂದು ಭಯದಿಂದ ನಿಜಕ್ಕೂ ಬಹಳ ಚೆನ್ನಾಗಿದೆ ಎಂದು ಹೇಳುತ್ತಲೇ ಕಣ್ಣುಗಳಿಂದ ನೀರು ಹರಿಸ್ತಾ ಇದ್ದರು. ಇನ್ನೊಂದಿನ ಭೈರವಿಯವರು ಶ್ರೀರಾಮಕೃಷ್ಣರನ್ನು ಶ್ರೀಕೃಷ್ಣನಂತೆ ಅಲಂಕರಿಸಿ ಶಾರದೆಗೆ ತೋರಿಸಿ ಹೇಗೆ ಕಾಣುತ್ತಿದ್ದಾರೆ ಎಂದು ಕೇಳಿದರು. ಸಂಕೋಚದ ಸ್ವಭಾವ ಹೊಂದಿದ್ದ ಶಾರದೆ ಚೆನ್ನಾಗಿ ಕಾಣಿಸುತ್ತಿದ್ದಾರೆ ಎಂದಷ್ಟೇ ಹೇಳಿ ಅಲ್ಲಿಂದ ಹೊರಟರು. ಹೀಗೆ ಕೆಲ ಕಾಲ ಅವರಿಬ್ಬರ ಒಡನಾಟ ಚೆನ್ನಾಗಿಯೇ ಇತ್ತು. ಕ್ರಮೇಣ ಭೈರವಿಯವರ ವರ್ತನೆಯಲ್ಲಿ ಬದಲಾವಣೆ ಕಂಡುಬಂತು. ಅವರಲ್ಲಿ ಪ್ರೀತಿಯ ಬದಲಾಗಿ ಈರ್ಷೆ, ಸ್ವಾರ್ಥ, ಅಸಹನೆ ಭಾವನೆಗಳು ಕಂಡುಬಂದವು. ಕ್ರಮೇಣವಾಗಿ ಪ್ರೀತಿ ಎಂಬುದು ಮೋಹವಾಗಿ, ಮಮಕಾರವಾಗಿ ಮಾರ್ಪಟ್ಟಿತು. ಶ್ರೀರಾಮಕೃಷ್ಣರೊಂದಿಗೆ ಶಾರದೆಯು ಆತ್ಮೀಯತೆಯಿಂದ ಇರುವುದನ್ನು ಅವರಿಗೆ ಸಹಿಸಲು ಆಗುತ್ತಿರಲಿಲ್ಲ. ಶ್ರೀರಾಮಕೃಷ್ಣರ ಜೀವನದಲ್ಲಿ ತನಗಿರುವ ಉನ್ನತ ಸ್ಥಾನಕ್ಕೆ ಎಲ್ಲಿ ಚ್ಯುತಿ ಉಂಟಾಗುತ್ತದೆಯೋ ಎಂದು ನಾನಾ ರೀತಿಯಲ್ಲಿ ತನ್ನ ಅಸಮಾಧಾನವನ್ನು ಶಾರದೆಯವರ ಮೇಲೆ ವ್ಯಕ್ತಪಡಿಸತೊಡಗಿದರು. ಆಗ ಶಾರದೆಗೆ ಇನ್ನೂ 14 ವರ್ಷ ವಯಸ್ಸು. ಇದಲ್ಲದೆ ಶ್ರೀರಾಮಕೃಷ್ಣರನ್ನು ಕರೆದು, ನೋಡು, ನೀನು ನಿನ್ನ ಹೆಂಡತಿಯೊಂದಿಗೆ ಹೆಚ್ಚಾಗಿ ಬೆರೆಯಬೇಡ.
ಅದರಿಂದ ನಿನ್ನ ಆಧ್ಯಾತ್ಮಿಕ ಜೀವನಕ್ಕೆ ತೊಂದರೆಯಾಗುತ್ತದೆ ಎಂದು ಎಚ್ಚರಿಸಿದರು. ಎಲ್ಲವನ್ನೂ ತಿಳಿದ ರಾಮಕೃಷ್ಣರು ಈಗ ಭೈರವಿಯವರ ಪಾತ್ರ ತಮ್ಮ ಜೀವನದಲ್ಲಿ ಮುಕ್ತಾಯವಾಗಿದೆ ಎಂಬುದನ್ನು ಅರಿತು ಜಗನ್ಮಾತೆಯನ್ನು ನೆನೆದು ಆಕೆಯನ್ನು ತಮ್ಮಿಂದ ದೂರ ಇಡುವಂತೆ ಪ್ರಾರ್ಥಿಸಿದರು. ಕೆಲವು ದಿನಗಳಲ್ಲಿ ಭೈರವಿಯವರಿಗೆ ತನ್ನ ಅಹಂಕಾರದ ತಪ್ಪಿನ ಅರಿವಾಗಿ ಶ್ರೀರಾಮಕೃಷ್ಣ ಪರಮಹಂಸರ ದಿವ್ಯತೆಯನ್ನು ನೆನಪಿಸಿಕೊಂಡು ಶಾಂತ ಮನಸ್ಸಿನಿಂದ ಕಾಶಿ ಕಡೆಗೆ ಹೊರಟರು. ಧನ್ಯವಾದಗಳು.